ಇದೆಲ್ಲ ಸತ್ಯ ಇದೆ. ಅದ್ರ ಸತ್ಯ ಒಪ್ಕೊಳ್ಳೋಕೆ ನಾವು ನಮ್ಮ ಯಾರು ಜನಗಳಿರ್ಬೋದು ಯಾರು ಕೂಡ ರೆಡಿ ಇಲ್ಲ. ಅದು ಯಾರು ನೀವೇನು ಹೇಳಿದ್ರು ಅಮೆರಿಕಕ್ಕೆ ಬೇಡ ಹೋಗೋದು ಅಂದ್ರೆ ನಮ್ಮ ಮಕ್ಕಳು ಅಮೆರಿಕ ಹೋಗ್ಲೇಬೇಕು ಅಂತ ಎಲ್ಲರೂ ಕೂಡ ಕೇಳ್ಕೊಳ್ಳೋದು, ಅಮೆರಿಕ ಹೋಗ್ಬೇಕು, ಅಮೆರಿಕದಲ್ಲಿ ಇರಬೇಕು ಅಂತ. ಬಟ್ ನಾನು ನಮ್ಮ ಸ್ನೇಹಿತರು ಹಲವಾರು ಜನ ನಾನು ಕೂಡ ನೋಡಿದ್ದೀನಿ. ನಾನು 15-20 ದಿನ ಮೊನ್ನೆ ಅಮೆರಿಕ ಹೋಗೋ ಸಂದರ್ಭದಲ್ಲಿ ನಾನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡಿದ ಸಂದರ್ಭದಲ್ಲಿ ಹಲವಾರು ನನ್ನ ಸ್ನೇಹಿತರು ಮಿತ್ರರೆಲ್ಲ ಅಮೆರಿಕಾದಲ್ಲಿ ಇರ್ತಾರೆ. ಇಲ್ಲಿ ಅವ್ರ ತಂದೆ ತಾಯಿ ಹೋಗ್ತಾರೆ ಅಮೆರಿಕಾಗೆ ಅಂತ ಎಲ್ಲ ಹೇಳ್ತಾರೆ, ನಮ್ಮ ಮಕ್ಕಳು ಅಮೆರಿಕಾದಲ್ಲಿ ಹೋಗ್ತಾ ಇದಾರೆ ನೋಡ್ಕೊಂಬರಕ್ಕೆ ಅಂತ. ಅವ್ರು ಯಾವುದೇ ಕಾರಣಕ್ಕೂ ಅವ್ರ ತಂದೆ ತಾಯಿಯನ್ನ ಅಲ್ಲಿ ಸುತ್ತಾಡ್ಲಿಕ್ಕೆ ಕರ್ಕೊಳ್ಳಲ್ಲ. ಅವ್ರ ಮಗಳಿಗೋ ಸೊಸೆಗೋ ಮಕ್ಕಳಾಗಿರುತ್ತೆ, ಮಕ್ಳಿಗೆ ಸ್ವಲ್ಪ ನೋಡ್ಕೊಳ್ಳಿ ಅಂತ ಕರ್ಕೊಳ್ಳೋದ್ ಬಿಟ್ರೆ ಯಾರೋ ತಂದೆ ತಾಯಿಗೆ ಅಮೆರಿಕ ಸುತ್ತಿಸ್ಬೇಕು ಅಂತ ಕರ್ಸಲ್ಲ. ಸ್ವಾಮೀಜಿಗಳ ಪಾದಾರವಿಂದಗಳನ್ನು ನಮಸ್ಕರಿಸ್ತಾ ಇವತ್ತು 6ನೇ ವರ್ಷದ ಪುಣ್ಯ ಸ್ಮರಣೆ. ನಮ್ಮ ಆತ್ಮೀಯ ಎಲ್ಲ ನನ್ನ ಯುವ ಸ್ನೇಹಿತರು ವೀರಶೈವ ಲಿಂಗಾಯತ ಯುವ ಸೇನೆ ಪ್ರತಿ ವರ್ಷ ನಮ್ಮ ಮಹಾವೀರ ಸರ್ಕಲ್ ವಿಶೇಷವಾಗಿ ಅನ್ನ ಸಂತರ್ಪಣೆ ಮಾಡುವಂತ ಕಾರ್ಯಕ್ರಮನ ಪ್ರತಿ ವರ್ಷ ಮಾಡ್ಕೊಂಡ್ ಬರ್ತಾ ಇದ್ರು. ಇವತ್ತು ಬಸವೇಶ್ವರ ನಮ್ಮ ಚೌಟ್ರಿಯ ಒಂದು ಸಭಾಂಗಣದಲ್ಲಿ ಮಾಡ್ತಿರೋದು ನಮ್ಮೆಲ್ಲರಿಗೂ ಸಂತೋಷ ತಂದಿರೋ ವಿಚಾರ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಂಗಮೇಶ್ವರ ಮಹಾಸ್ವಾಮೀಜಿಗಳ ಪಾದವನ್ನು ನಮಸ್ಕರಿಸ್ತಾ, ಅರ್ಕಲ್ಗೂಡಿನ ಚಿಲುಮೆ ಮಠದ ಜಯದೇವ ಸ್ವಾಮಿಗಳ ಪಾದವನ್ನು ನಮಸ್ಕರಿಸ್ತಾ, ನಮ್ಮ ರಾಜಣ್ಣವರು ಗ್ರಾನೈಟ್ ರಾಜಶೇಖರ್ ಇಷ್ಟೊಂದು ಚೆನ್ನಾಗಿ ಭಾಷಣ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ, ಇವತ್ತೇ ಗೊತ್ತಾಗಿದ್ದು. ಅದು ಮುಂದಿನ ದಿನಗಳಲ್ಲಿ ನಮ್ಮ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿಗಳ ಆಶೀರ್ವಾದದಿಂದ ನೀವು ಮುಂದೆ ಶಾಸಕರಾಗಿ ಇದೇ ನಮ್ಮ ಎಲ್ಲಾ ಕಡೆ ಹೋಗಿ ಭಾಷಣ ಮಾಡ್ಲಿ ಅಂತ ಭಗವಂತನಿಗೆ ಶಾಸಕರಾಗಬೇಕು, ಹಾಸನಲ್ಲಿ ಬೇಡ ಬೇರೆ ತಾಲೂಕಲ್ಲಿ ಆಗಿ ಅಂತ ಕೇಳ್ತಾ ಇದ್ದೀನಿ. ನಾವು ಕೂಡ ನಮ್ಮ ತಂದೆಯವರು ಬಹಳ ಆತ್ಮೀಯರು, ನಮ್ಮ ಕುಟುಂಬಕ್ಕೂ ನಮ್ಮ ತಂದೆಗೆ ಸಹೋದರ ರೀತಿಯಲ್ಲಿ ಇದ್ದಂಥವ್ರು. ಹಾಗಾಗಿ ಅವರ ನಮ್ಮ ಒಡನಾಟ ಬಹಳಷ್ಟು ಇದೆ. ಈ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಾನು ಕೂಡ ಲಾಸ್ಟ್ ಬೆಂಚ್ ಸ್ಟೂಡೆಂಟೇ, ನಾವು ಕೂಡ ಹಾಗಾಗಿ ಎಲ್ಲರಿಗೆ ಶಾಸಕರಾಗಿದೆ ಅಂತ ಅನ್ಕೊಂಡೆ ನಾನು ಆಲ್ಮೋಸ್ಟ್ ಅಂತ. ನಾವ್ ಹೇಳಿರೋದೆಲ್ಲ ಸತ್ಯ ಇದೆ. ಅದ್ರ ಸತ್ಯ ಒಪ್ಕೊಳ್ಳೋಕೆ ನಾವು ನಮ್ಮ ಯಾರು ಜನಗಳಿರ್ಬೋದು ಯಾರು ಕೂಡ ರೆಡಿ ಇಲ್ಲ. ಅದು ಯಾರು ನೀವೇನು ಹೇಳಿದ್ರು ಅಮೆರಿಕಕ್ಕೆ ಬೇಡ ಹೋಗೋದು ಅಂದ್ರೆ ನಮ್ಮ ಮಕ್ಕಳು ಅಮೆರಿಕ ಹೋಗ್ಲೇಬೇಕು ಅಂತ ಎಲ್ಲರೂ ಕೂಡ ಕೇಳ್ಕೊಳ್ಳೋದು, ಅಮೆರಿಕ ಹೋಗ್ಬೇಕು, ಅಮೆರಿಕದಲ್ಲಿ ಇರಬೇಕು ಅಂತ. ಬಟ್ ನಾನು ನಮ್ಮ ಸ್ನೇಹಿತರು ಹಲವಾರು ಜನ ನಾನು ಕೂಡ ನೋಡಿದ್ದೀನಿ. ನಾನು 15-20 ದಿನ ಮೊನ್ನೆ ಅಮೆರಿಕ ಹೋಗೋ ಸಂದರ್ಭದಲ್ಲಿ ನಾನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡಿದ ಸಂದರ್ಭದಲ್ಲಿ ಹಲವಾರು ನನ್ನ ಸ್ನೇಹಿತರು ಮಿತ್ರರೆಲ್ಲ ಅಮೆರಿಕಾದಲ್ಲಿ ಇರ್ತಾರೆ. ಇಲ್ಲಿ ಅವ್ರ ತಂದೆ ತಾಯಿ ಹೋಗ್ತಾರೆ ಅಮೆರಿಕಾಗೆ ಅಂತ ಎಲ್ಲ ಹೇಳ್ತಾರೆ, ನಮ್ಮ ಮಕ್ಕಳು ಅಮೆರಿಕಾದಲ್ಲಿ ಹೋಗ್ತಾ ಇದಾರೆ ನೋಡ್ಕೊಂಬರಕ್ಕೆ ಅಂತ. ಅವ್ರು ಯಾವುದೇ ಕಾರಣಕ್ಕೂ ಅವ್ರ ತಂದೆ ತಾಯಿಯನ್ನ ಅಲ್ಲಿ ಸುತ್ತಾಡ್ಲಿಕ್ಕೆ ಕರ್ಕೊಳ್ಳಲ್ಲ. ಅವ್ರ ಮಗಳಿಗೋ ಸೊಸೆಗೋ ಮಕ್ಕಳಾಗಿರುತ್ತೆ, ಮಕ್ಳಿಗೆ ಸ್ವಲ್ಪ ನೋಡ್ಕೊಳ್ಳಿ ಅಂತ ಕರ್ಕೊಳ್ಳೋದ್ ಬಿಟ್ರೆ ಯಾರೋ ತಂದೆ ತಾಯಿಗೆ ಅಮೆರಿಕ ಸುತ್ತಿಸ್ಬೇಕು ಅಂತ ಕರ್ಸಲ್ಲ. ಹಾಗಾಗಿ ಸತ್ಯ ಏನೇ ಇದ್ರೂ ಕೂಡ ಅದನ್ನ ನಾವ್ ಯಾರು ಒಪ್ಕೊಳ್ಳಲ್ಲ. ಹಾಗಾಗಿ ನಾನು ಕೇಳೋದಿಷ್ಟೇ, ನಾವು ಆದಷ್ಟು ಏನು ಸ್ವಾಮೀಜಿಯವರ ಒಂದು ಸರಳತನ, ಅವರು ಬದುಕಿನ ಜೀವನದಲ್ಲಿ ನಡೆದಾಡುವ ದೇವರು ಅಂತ ಯಾರ್ಯಾರು ಒಬ್ರು ಕರಿತಿದ್ರೆ ಅದು ನಮ್ಮ ಶಿವಕುಮಾರ್ ಸ್ವಾಮೀಜಿಯವ್ರಿಗೆ ಮಾತ್ರ ಕರಿತಾ ಇದ್ದು, ನಮ್ಮ ಇಡೀ ನಮ್ಮ ಪ್ರಪಂಚದಲ್ಲೇ ದೊಡ್ಡ ಖ್ಯಾತಿ ತಗೊಂಡಂತವ್ರು. ಮತ್ತು ಏನು ಎಲ್ಲಕ್ಕಿಂತ ಮಠಗಳಿಗಿಂತ ಮೊದಲನೇ ಮಠ ಶುರುವಾಗಿದ್ದು ನಮ್ಮ ಶಿವಕುಮಾರ್ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ಸಿದ್ಧಗಂಗಾ ಮಠ. ಅದ ನಮ್ಮ ಕುಟುಂಬಸ್ಥರು ಕೂಡ, ಹಲವಾರು ನಮ್ಮ ಕುಟುಂಬಸ್ಥರು ಕೂಡ ಮಠದಲ್ಲಿ ಓದಿ ಬೆಳೆದಿದ್ದಂಥವ್ರು ಕೂಡ ನಮ್ಮ ಕುಟುಂಬದಲ್ಲಿದ್ದಾರೆ. ಹಾಗಾಗಿ ಮೊದಲನೇ ಸ್ವಾಮೀಜಿ ಯಾರಾದ್ರೂ ಅನ್ನ ಸಂತರ್ಪಣೆ ಇರ್ಬೋದು, ಶೈಕ್ಷಣಿಕವಾಗಿ ತೋರಿಸ್ಕೊಟ್ಟಂತ ಏಕೈಕ ವ್ಯಕ್ತಿ ನಮ್ಮ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು. ಅವರೇನು ಒಂದು ಮಾರ್ಗದರ್ಶನ ಆದರ್ಶಗಳನ್ನ ಪಾಲಿಸ್ಕೊಂಡು ಬಂದಿದ್ದಾರೆ. ಕೈಲಾದಷ್ಟು ಅಕ್ಕಪಕ್ಕದವ್ರಿಗೆ ಸಹಾಯ ಮಾಡಬೇಕು, ಬಡವರಿಗಾಗ್ಲಿ, ಹಿರಿಯರಿಗೆ. ನಾನು ಕೂಡ ಅವ್ರು ಹೇಳ್ತಾ ಇದ್ರು, ನಾನು ಕೂಡ ನಮ್ಮ ಹಾಸನದಲ್ಲಿ ಏನು ವೃದ್ಧಾಶ್ರಮ ಅಂತಿದೆ, ನಮ್ಮ ಗುರುರಾಜ್ ಹೆಬ್ಬಾರ್ ಅವರ ನೇತೃತ್ವದಲ್ಲಿ ಅಲ್ಲೂ ಕೂಡ ಹೋದಂತ ಸಂದರ್ಭದಲ್ಲಿ ಒಬ್ಬರು ವಯಸ್ಸಾದವರು ಅಜ್ಜಿ, ಅವ್ರಿಗೆ ವಯಸ್ಸಾದ್ರು ಕೂಡ ಅವ್ರಿಗೆಲ್ಲ ಒಂದ್ ಕಡೆ 100 ಎಕರೆ ಜಮೀನಿದ್ರು ಕೂಡ ಅವ್ರ ಮಕ್ಕಳು ವೃದ್ಧಾಶ್ರಮದಲ್ಲಿ ಬಿಟ್ಟ ಸಂದರ್ಭಗಳನ್ನು ಕೂಡ ನೋಡಿದೀವಿ. ಒಬ್ಬ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಅಧ್ಯಕ್ಷನಾಗಿ ನನಗೆ ಬಹಳ ಪರಿಚಯ ಇದ್ದವರೇ ಅವರು ಕೂಡ, ನಾನು ಇಲ್ಲಿ ಬೆಂಗಳೂರಲ್ಲಿ ಇದ್ದೀನಿ, ನನ್ಗೆ ನಮ್ಮ ತಾಯಿ ನೋಡ್ಕೊಳಕ್ಕಾಗಲ್ಲ, 1-1.5 ತಿಂಗಳು ಆಸ್ಪತ್ರೆಯಲ್ಲಿ ಅವ್ರು ಚೆನ್ನಾಗಿದ್ರು ಕೂಡ ಅಡ್ಮಿಟ್ ಮಾಡ್ಕೊಳ್ಳಿ ಅಂತ ಉದಾಹರಣೆಗಳು ಕೂಡ ನೋಡಿದ್ವಿ. ಅವಾಗೆಲ್ಲ ಒಂದ್ ಕಡೆ ಬೇಜಾರಾಯ್ತು ಮನ್ಸಿಗೆ. ಚೆನ್ನಾಗಿದ್ರು ಕೂಡ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಕೊಳ್ಳೋದು ಏನ್ ದುಡ್ಡು ಬೇಕಾದ್ರೆ ಕಟ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲ ಒಂದ್ ಕಡೆ ನೋವಾಗುತ್ತೆ. ಚೆನ್ನಾಗಿದ್ರು ಕೂಡ ಅವ್ರ ತಂದೆ ತಾಯಿಯನ್ನ ಆಸ್ಪತ್ರೆ ಬಿಟ್ಟು ಹೋಗ್ತಾರೆ. ಅವನ್ನೆಲ್ಲ ಒಂದ್ ಕಡೆ ನೋಡಿದ್ರೆ ಹಿರಿಯರು ವಯಸ್ಸಾಗ್ತಾ ಆಗ್ತಾ ಮಕ್ಳ ತರ ಅಂತ ಹೇಳ್ತಾರಲ್ಲ, ಆ ರೀತಿ. ಹಾಗಾಗಿ ನಾವು ಕೂಡ ನಮ್ಮ ಕೈಲಾದಷ್ಟು ಸಹಕಾರನ ಮಾಡೋಣ. ಭಗವಂತ ಒಂದು ಜೀವ ಕೊಟ್ಟಿದೆ ನಮ್ಗೆ, ನಾವು ಒಂದು ಜೀವನ ಸಾರ್ಥಕ ಮಾಡ್ಕೋಬೇಕು ಅಂದ್ರೆ ಕೈಲಾದಷ್ಟು ಅಕ್ಕಪಕ್ಕದವ್ರಿಗೆ, ಇವತ್ತೆಲ್ಲ ನೋಡ್ತಾ ಇದೀವಿ, ಒಂದೊಂದು ಅಡಿ ಜಾಗಕ್ಕೆ ಪೊಲೀಸ್ ಸ್ಟೇಷನ್ ಮಾಡ್ಕೊಂಡು ನೋಡ್ತಾ ಇರ್ತೀವಿ, ಎಲ್ಲರಿಗೂ ಬೈತಿರ್ತೀವಿ, ನಾವು ಯಾರು 200 ವರ್ಷ 300 ವರ್ಷ ಬದುಕಲ್ಲಪ್ಪ, ಒಂದಡಿ 2 ಅಡಿ ಯಾಕೆ ಜಗಳ ಆಡ್ತೀವಿ ಅಂತ. ಹಾಗಾಗಿ ನಾವು ಶಿವಕುಮಾರ್ ಸ್ವಾಮೀಜಿಯವರ ಆದರ್ಶಗಳನ್ನ ಪಾಲಿಸೋಣ. ಮುಂದಿನ ದಿನಗಳಲ್ಲಿ ನಾವು ಕೂಡ ಕೈಲಾದಷ್ಟು ಹಿರಿಯರಿಗಾಗಿರ್ಬೋದು, ಬಡವರಿಗಾಗಿರ್ಬೋದು, ಕೈಲಾದಷ್ಟು ಸಹಕಾರನ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ಎಲ್ಲ ನನ್ನ ತಂದೆ ತಾಯಂದಿರು, ಹಿರಿಯರು ಎಲ್ಲರೂ ಕೂಡ ನಮಸ್ಕರಿಸ್ತಾ, ಇಂಥ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಇವತ್ತಿನ ರಕ್ತದಾನ ಇಟ್ಕೊಂಡಿರೋ ಇವತ್ತು ಮುಂದಿನ ವರ್ಷದಲ್ಲಿ ಬೇರೆ ಬೇರೆ ತರ ವಿಶೇಷವಾಗಿ ನಾವು ಸಮಾಜಕ್ಕೆ ಏನ್ ಕೊಡಬೇಕಾಗುತ್ತೆ, ಒಳ್ಳೆ ರೀತಿಯಲ್ಲಿ ಒಂದು ಕೆಲಸ ಕಾರ್ಯಗಳನ್ನ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ಎಲ್ಲ ಸ್ವಾಮೀಜಿಗಳು ಇವತ್ತೆಲ್ಲ ಕರೆಸಿ ನನ್ನ ಗೌರವಪೂರ್ವಕವಾಗಿ ನನ್ನ ಕರೆಸಿದ್ದಕ್ಕೆ ನಾನು ಕೂಡ ಇವತ್ತೆಲ್ಲ ಕೂಡ ನಮಸ್ಕರಿಸ್ತಾ ಮತ್ತೊಮ್ಮೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಭಗವಂತನ ಪ್ರಾರ್ಥಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.